ಒಂದಾನೊಂದು ಕಾಲದಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ಅಮರನಾಥ್ ಎಂಬ ಕುಶಲ ಕುಂಬಾರ ವಾಸ ಮಾಡುತ್ತಿದ್ದ. ಅಮರನಾಥ್ ಮಾಡಿದ ಮಡಿಕೆಗಳು ಮತ್ತು ಸೆರಾಮಿಕ್ ವಸ್ತುಗಳು ಅಷ್ಟು ಸುಂದರವಾಗಿದ್ದವು, ಅವುಗಳನ್ನು ದೂರದೂರಿನಿಂದ ಜನರು ಕೊಂಡುಕೊಂಡು ಹೋಗುತ್ತಿದ್ದರು. ಒಂದು ದಿನ ಅಕಿರಾ ಎಂಬ ಯುವಕ ಅಮರನಾಥನ ಬಳಿ ಬಂದು ಮಡಿಕೆ ಮಾಡುವ ಕಲೆಯನ್ನು ಕಲಿಯಲು ಬಯಸಿದ. ಅಮರನಾಥ್ ಅವನನ್ನು ಶಿಷ್ಯನಾಗಿ ತೆಗೆದುಕೊಂಡು ಕುಂಬಾರಿಕೆಯ ಮೂಲಭೂತಗಳನ್ನು ಕಲಿಸಲು ಆರಂಭಿಸಿದ. ಆದರೆ ಅಕಿರಾಗೆ ಆ ಕೆಲಸ ಸುಲಭವಾಗಿರಲಿಲ್ಲ. ಮಣ್ಣನ್ನು ಸರಿಯಾಗಿ ಆಕಾರಕ್ಕೆ ತರಲು ಯತ್ನಿಸುತ್ತಿದ್ದಾಗ ಅದು ಒಡೆದು ಬೀಳುತ್ತಿತ್ತು ಅಥವಾ ತಪ್ಪು ಆಕಾರ ತಾಳುತ್ತಿತ್ತು. ಇದರಿಂದ ಅಕಿರಾ ನಿರಾಶನಾದ. ಆ ಕೆಲಸವನ್ನು ಕೈಬಿಡಬೇಕೆಂದುಕೊಳ್ಳುತ್ತಿದ್ದ. ಆದರೆ ಅಮರನಾಥ್ ಯಾವಾಗಲೂ ಅಕಿರಾಗೆ ಧೈರ್ಯ ತುಂಬಿ, ಮತ್ತೆ ಪ್ರಯತ್ನಿಸು, ಸಹನೆಯಿಂದ ಕೆಲಸ ಮಾಡು ಎಂದು ಹೇಳುತ್ತಿದ್ದ. ವಾರಗಳು ಕಳೆದಂತೆ ಅಕಿರಾಗೆ ನಿಧಾನವಾಗಿ ಕುಂಬಾರಿಕೆಯ ಪ್ರಕ್ರಿಯೆ ಅರ್ಥವಾಗತೊಡಗಿತು. ಮಣ್ಣನ್ನು ಒಂದೇ ಬಾರಿ ಬಯಸಿದ ಆಕಾರಕ್ಕೆ ತರಲು ಸಾಧ್ಯವಿಲ್ಲ ಎಂಬುದು ಅವನಿಗೆ ಗೊತ್ತಾಯಿತು. ಅದನ್ನು ಮರುಮರು ಒತ್ತಿ, ತಟ್ಟಿ, ತಿದ್ದಿ ನಿಧಾನವಾಗಿ ಆಕಾರ ಕೊಡಬೇಕು. ಸುಂದರವಾದ ಮಡಿಕೆಗಳನ್ನು ತಯಾರಿಸಲು ಮುಖ್ಯವಾದದ್ದು ಮಣ್ಣನ್ನು ಬಲವಂತವಾಗಿ ಆಕಾರಕ್ಕೆ ತಳ್ಳುವುದಲ್ಲ, ಬದಲಿಗೆ ಅದರ ಮಿತಿಗಳನ್ನು ಅರ್ಥಮಾಡಿಕೊಂಡು ಅದರಲ್ಲಿರುವ ಸಾಮರ್ಥ್ಯವನ್ನು ಗುರುತಿಸಿ ಅದರೊಂದಿಗೆ ಕೆಲಸ ಮಾಡುವುದೆಂದು ಅವನು ಕಲಿತ. ಒಂದು ದಿನ ಅಮರನಾಥ್ ಅಕಿರಾನನ್ನು ಹತ್ತಿರದ ನದಿಯ ತೀರಕ್ಕೆ ಕರೆದೊಯ್ದು ಅಲ್ಲಿ ಒಂದು ಹಳೆಯ ಮರದ ತುಂಡನ್ನು ತೋರಿಸಿದ. ಅದು ನದಿಯ ನೀರಿನ ಹರಿವಿನಿಂದ ಮೃದುವಾಗಿ ಸುಂದರ ಆಕಾರಕ್ಕೆ ಬದಲಾಗಿತ್ತು. ಅಮರನಾಥ್ ಹೇಳಿದನು, ಈ ಮರದ ತುಂಡು ನದಿಯ ಸೌಮ್ಯ ಹರಿವಿನಿಂದ ಇಷ್ಟು ಸುಂದರವಾಗಿ ರೂಪುಗೊಂಡಿದೆ. ಅದು ಮರುಮರು ತಾಕಲ್ಪಟ್ಟು ಕಾಲದೊಂದಿಗೆ ಮೃದುವಾಗಿದೆ. ಮಣ್ಣು ಕೂಡ ಹಾಗೆಯೇ, ಅದನ್ನು ಮರುಮರು ಆಕಾರಕ್ಕೆ ತಂದು ತಿದ್ದುತ್ತಾ ಹೋದಾಗ ಮಾತ್ರ ಅದು ನಾವು ಬಯಸುವ ಪಾತ್ರೆಯಾಗುತ್ತದೆ ಎಂದು. ಇದನ್ನು ಕೇಳಿ ಅಕಿರಾ ಸಹನೆಯ ಪಾಠವನ್ನು ಅರ್ಥಮಾಡಿಕೊಂಡ. ಅವನು ಮಣ್ಣಿನೊಂದಿಗೆ ಸಹನೆಯಿಂದ ನಿಧಾನವಾಗಿ ಸುಂದರವಾದ ಮಡಿಕೆಗಳನ್ನು ತಯಾರಿಸಲು ಆರಂಭಿಸಿದ. ಅವನು ಅರ್ಥ ಮಾಡಿಕೊಂಡಿದ್ದ, ಸೃಜನಾತ್ಮಕ ಪ್ರಕ್ರಿಯೆ ಅಥವಾ ಕಲೆ ಎಂದರೆ ಬಲವಂತದಿಂದ ಬರುವುದಲ್ಲ, ಅದು ಸಹನೆ ಮತ್ತು ಸಾಮರ್ಥ್ಯವನ್ನು ಹೊರತರುವ ಪ್ರಯತ್ನ ಎಂದು. ಕಾಲ ಕಳೆದಂತೆ ಅಕಿರಾಗೆ ಕೇವಲ ಅಂತಿಮ ಮಡಿಕೆಯಲ್ಲಿಯಷ್ಟೇ ಅಲ್ಲ, ಸಂಪೂರ್ಣ ಪ್ರಕ್ರಿಯೆಯಲ್ಲಿಯೇ ಸಂತೋಷ ಸಿಕ್ಕಿತು. ಮಣ್ಣಿನ ತಂಪಾದ ಸ್ಪರ್ಶ, ಚಕ್ರದ ಸುತ್ತಾಟದ ಶಬ್ದ, ಕಚ್ಚಾ ವಸ್ತುವಿನಿಂದ ಸೃಷ್ಟಿಯಾಗುವ ಮಡಿಕೆಯ ಅನುಭವ ಎಲ್ಲ ಅವನಿಗೆ ಆನಂದ ನೀಡುತ್ತಿತ್ತು.
ಯಶಸ್ಸಿನ ದಾರಿಯು ಜೀವನದಂತೆಯೇ ಒಂದು ಪಯಣ. ಮತ್ತೆ ಮತ್ತೆ ಪ್ರಯತ್ನಿಸುವುದು, ತಪ್ಪುಗಳಿಂದ ಕಲಿಯುವುದು, ಸಹನೆಯಿಂದ ಮುಂದುವರಿಯುವುದು ಇವೇ ನಿಜವಾದ ಯಶಸ್ಸಿಗೆ ದಾರಿ. ಮಣ್ಣಿನಲ್ಲಿರುವ ಸಾಮರ್ಥ್ಯವನ್ನು ಅರಿತು ಅದನ್ನು ರೂಪಿಸುವಂತೆ, ನಮ್ಮ ಜೀವನದಲ್ಲೂ ನಮ್ಮ ಸಾಮರ್ಥ್ಯವನ್ನು ಅರಿತು ಅದನ್ನು ಬೆಳೆಸಬೇಕು. ಸಹನೆ, ತಾಳ್ಮೆ ಮತ್ತು ಕಲಿಯುವ ಮನಸ್ಸಿದ್ದರೆ ನಾವು ಜೀವನದಲ್ಲಿ ಎಂತಹ ಅದ್ಭುತವನ್ನು ಸೃಷ್ಟಿಸಬಹುದು. ಯಾವುದೇ ಯಶಸ್ವಿ ವ್ಯಕ್ತಿಯನ್ನು ಕಂಡು ತಕ್ಷಣವೇ ನಾವು ಅವರಂತೆ ಆಗಬೇಕೆಂದು ಬಯಸಬೇಡಿ. ಅವರ ಯಶಸ್ಸಿಗಿಂತ ಮೊದಲು ಅವರು ಪಟ್ಟ ಪರಿಶ್ರಮದ ಹಾದಿಯನ್ನೊಮ್ಮೆ ನೋಡಿ. ನಿಮಗೂ ಅವರಷ್ಟೇ ಪರಿಶ್ರಮ ಪಡುವ, ತಾಳ್ಮೆಯಿಂದ ಕಾಯುವ ಮತ್ತು ತಪ್ಪುಗಳಿಂದ ಕಲಿಯುವ ಸಾಮರ್ಥ್ಯ ಮತ್ತು ಧೈರ್ಯ ಇದೆಯಾ ಎಂದು ನಿಮ್ಮನ್ನೊಮ್ಮೆ ಪ್ರಶ್ನಿಸಿಕೊಳ್ಳಿ. ಉತ್ತರ ಹೌದು ಎಂದಾದರೆ ಮಾತ್ರ ಮುಂದುವರಿಯಿರಿ. ಇಲ್ಲವಾದಲ್ಲಿ ನೀವೆಂದೂ ಏನನ್ನೂ ಸಾಧನೆ ಮಾಡಲಾರಿರಿ. ಯೋಚಿಸಿ, ಗುರಿ ನಿರ್ಧರಿಸಿ, ತಾಳ್ಮೆಯಿಂದ ಗುರಿ ಸಾಧಿಸಿ. ಎಲ್ಲಕ್ಕಿಂತಲೂ ಮುಖ್ಯ, ಆ ಪಯಣವನ್ನು ಆನಂದಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇಂತಹ ಇನ್ನಷ್ಟು ಉಪಯುಕ್ತ ಸಂದೇಶದ ಕಥೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ಉತ್ತಮ ಸಂದೇಶದೊಂದಿಗೆ. ನಮಸ್ಕಾರ.